ನಾಲ್ಕು ಕಡೆ, ನಾಲ್ಕು ಕಡೆಗಳು ಈಗಾಗಲೇ ಪ್ರಾರಂಭ ಆಗಿದೆ. ಸೊ ಇವತ್ತು ಮುಳುಬಾಗಿಲಿಂದ ಪೂಜೆ ಮಾಡಿ ಹೊರಡ್ತೀವಿ, ಗಣೇಶನಿಗೆ ಪೂಜೆ ಮಾಡಿ ಹೊರಡ್ತೀವಿ.
ಈ ಸರಿ ಯಾವ ಥರ ಡಿಫ್ರೆಂಟ್ ಆಗಿ ಪ್ರಚಾರ ಮಾಡ್ತಿದೆ ಸರ್ ಇಬ್ರು CM DCM?
ಈಗ ಬಿಜೆಪಿಯವರು ಸುಳ್ಳದ ಮೇಲೆ ಪ್ರಚಾರ ಮಾಡ್ತಾರೆ, ನಾವು ಸತ್ಯದ ಮೇಲೆ ಪ್ರಾರಂಭ.
ಸರ್, ಕಾವೇರಿ ಬಗ್ಗೆ.
ಆಮೇಲೆ ಕಾವೇರಿ ಹಾಸ್ಪಿಟಲ್
25 ವರ್ಷದಿಂದ
25 ವರ್ಷಗಳಿಂದ ನಡೀತಾ ಇದೆ.
ಇದು ಎರಡನೇ ಹಾಸ್ಪಿಟ್ಲ್ ಬೆಂಗಳೂರು.
ಇದು ರಿನ್ಯೂವಲ್ ಆಗಿಲ್ಲ, ಆಗಿದೆ. ಸೊ ಈ ಆಸ್ಪತ್ರೆನ ಇವತ್ತು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಅವರೆಲ್ಲರಿಗೂ ಕೂಡ ಆಸ್ಪತ್ರೆಯಲ್ಲಿರ್ತಕ್ಕಂಥ ಎಲ್ಲ ಮ್ಯಾನೇಜಿಂಗ್ ಡೈರೆಕ್ಟರ್ಗಳಿಗೆ, ಬೇರೆಯವರಿಗೆ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಶುಭ ಕೋರಿದ್ದೇನೆ. ಆಸ್ಪತ್ರೆ ಚೆನ್ನಾಗಿ ಬೆಳೀಲಿ, ಈ ಭಾಗದ ಜನರಿಗೆ ಅನುಕೂಲ ಆಗಲಿ ಮತ್ತು ಬಡವರಿಗೆ ಹೆಚ್ಚು ಅನುಕೂಲ ಮಾಡಲಿ ಅಂತೇಳಿ ನಾನು.
ಇನ್ನೂ ಎರಡು ಹಾಸ್ಪಿಟ್ಲ್ ಬೆಂಗಳೂರಲ್ಲಿ ಬರ್ತಾ ಇದೆ. ಇನ್ನೂ ಎರಡು ಹಾಸ್ಪಿಟ್ಲ್ ಬೆಂಗಳೂರಲ್ಲಿ ಬರ್ತಾ ಇದೆ.
ಇನ್ನೂ 2 ಆಸ್ಪತ್ರೆಗಳು ಬೆಂಗಳೂರಲ್ಲಿ ಬರ್ತಾ ಇದ್ದಾವೆ, ಇವ್ರದೇ branch.
Thank you, thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.